ಕೊಡ್ತಾ ಇದ್ದೀವಿ ಬೆಳಗಾವಿಯಿಂದ.
Belagavi ಹೆಬ್ಬಾಳ್ಕರ್ ಮೇಡಮ್ ಅರ್ಧ.
ಇಲ್ಲ, ಅವ್ರ ಮಗಂದು.
ಹಾಂ,
ಸೊ ಆ ಕಡೆ ಚಿಂಗ್ಳೆ ಅವ್ರು ಇದ್ದಾರೆ, ಬೂಟಾಳೆ ಅವ್ರು ಇದ್ದಾರೆ, ಗಜಾನನ್ ಅವ್ರು ಇದ್ದಾರೆ.
ಪ್ರಿಯಾಂಕಾ ಅವ್ರು
ಪ್ರಿಯಾಂಕಂದಿಲ್ಲ, ಪ್ರಿಯಾಂಕನ್ ಕೊಡ್ತಾ ಇಲ್ಲ. ಪ್ರಿಯಾಂಕಾ
ಅಂದ್ರೆ ಈ ಸರಿ ಪ್ರಿಯಾಂಕಾ ಅವ್ರು ಎಲ್ಲೂ ಸ್ಪರ್ಧೆ ಇಲ್ಲ.
ಇಲ್ಲ ಇಲ್ಲ, ಪ್ರಿಯಾಂಕಾ ಸ್ಪರ್ಧೆ ಅದು ಮುಂಚೆನೇ ಹೇಳಿದ್ದೀವಿ, ಈಗೂ ಕೂಡ ಇಲ್ಲ. ಸಾಮಾನ್ಯ ಕಾರ್ಯಕರ್ತರಿಗೆ ಚಿಕ್ಕೋಡಿ ಕೊಡ್ಬೇಕಂತ ಒಂದು ನಿರ್ಧಾರ ಮಾಡ್ತಾ ಇದ್ವಿ.
ಸರ್, ಈಗ ಇದು MLC ಎಲೆಕ್ಷನಲ್ಲಿ ಒಂದು ಪ್ರಯೋಗ ಆಗಿತ್ತು ಸರ್,
ಸರ್, ಈಗ ಒಂದು
ಹಾಂ,
ಬಟ್ ಡೆಪಾಸಿಟ್ ಉಳಿಸ್ಕೊಳ್ಳಿಲ್ಲ ಆ ಸಂದರ್ಭದೊಳಗೆ. ಮತ್ತು ಅಂದ್ರೆ ಈ ಸ್ಥಳೀಯ ಸಂಸ್ಥೆಕಿನ್ನ ಮೊದಲು ಇವ್ರು ನಿರಾಣಿ ಅವ್ರ ವಿರುದ್ಧ ಒಂದು ಸಾಮಾನ್ಯ ಅಭ್ಯರ್ಥಿಯನ್ನು ಕೊಟ್ಟಿದ್ರು ಸರ್, ಪದವೀಧರ ಕ್ಷೇತ್ರ.
ಯಾವ್ದ್ರೆ? ಹ್ಞೂ ಹ್ಞೂ ಇಲ್ಲ, ಅದು ಬೇರೆ. ಇದಕ್ಕೆ ಎಂಟೈರ್ ಸರ್ಕಾರ, ಇಡೀ ಪಕ್ಷ ಇದ್ರ ಹಿಂದಿರ್ತೈತೆ. ಆ ಚುನಾವಣೆ ಬೇರೆ, ಈ ಚುನಾವಣೆ ಬೇರೆ. ಯಾರು ಕೂಡ ಪ್ರಯೋಗ ಮಾಡಲೇಬೇಕಲ್ಲ, ಹೊಸ ಲೀಡರ್ಶಿಪ್ ಪುಟ್ಟಾಕ್ಬೇಕು. ನಾವೇ ನಾವೇ ಅಂದ್ರೆ ಆಗೋಲ್ಲ. ಹೊಸ ಲೀಡರ್ಶಿಪ್ ಪುಟ್ಟಾಕ್ಲಿಕ್ಕೆ ಹೊಸ ಪ್ರಯೋಗ ಮಾಡಬೇಕಾಯ್ತು ನಾವು.
ಸತೀಶ್ ಜಾರಕಿಹೊಳಿ ಅವ್ರಿಗೆ ನಿಲ್ಲಿಸ್ಬೇಕನ್ನುವಂಥ ನಿಟ್ಟಿನಲ್ಲೂ ಕೂಡ ಕೆಲವೊಂದಿಷ್ಟು ಟಾಕ್ಗಳಾಗಿದಾವಂತೆ, ನಿಜನ?
ಇಲ್ಲ ಇಲ್ಲ ಇಲ್ಲ, ಚರ್ಚೆ ಆಗಿರ್ಬೋದು ರೀ, ಆದ್ರೆ ಅಂತಿಮ ಅಲ್ಲ. ನಾವಿಲ್ಲ ಅಂತ ಈಗಾಗಲೇ ಹೇಳಿದ್ದೀವಿ. ನಮ್ಮ ಅಭ್ಯರ್ಥಿಗಳು ಇದ್ದಾರೆ. ಸೊ ಹೀಗಾಗಿ ನಾವು ಸ್ಪರ್ಧೆ ಮಾಡೋ ಪ್ರಶ್ನೆ ಬರೋದಿಲ್ಲ.
ಸತೀಶ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡೋದ್ರಿಂದ ಕೆಲವೊಂದಿಷ್ಟು ಅನುಕೂಲಗಳು ಬೇರೆಯವರಿಗೆ ಅದಾವ ಅನ್ನುವಂಥ ಲೆಕ್ಕಾಚಾರಗಳು ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು.
ಇಲ್ಲ, ಅದು ಇರ್ಬೋದು, ಏನೇ ಇದ್ರೂ ಕೂಡ ಈಗಾಗಲೇ ನಮ್ಮ ಯಾರ್ಯಾರು ಕೊಡ್ಬೇಕಂತ ಎರಡೆರಡು ಹೆಸರು ಅಂತಿಮ ಫೈನಲ್ ಮಾಡಿದ್ವಿ. ಅದರಲ್ಲಿ ಯಾವ್ದಾರ ಹೈಕಮಾಂಡ್ ಯಾರು ಕೊಡ್ತಾರೋ ಅವ್ರಿಗೆ ಬಿಟ್ಟಂಥ ವಿಚಾರ ಅದು.
ಈ ಜಾತಿ ಲೆಕ್ಕಾಚಾರ ಏನಾದ್ರು ನಡೀತಾ ಇದೆ
ಜಾತಿ ಲೆಕ್ಕಾಚಾರಕ್ಕಿಂತ ಗೆಲ್ಲವರು ಪಾಪ್ಯುಲರ್ ಅದೇ ಮುಖ್ಯ. ಜಾತಿ ಲೆಕ್ಕಾಚಾರ ಆಮ್ಯಾಗ. ಸೊ ಇವು ಈ ಕಡೆ ಎರಡು ಹೆಸರು ಕಳಿಸ್ತೀವಿ, ಆ ಕಡೆ ಹೆಸರು ಅಂತಿಮವಾಗಿ ಕಳಿಸ್ತಾ ಇದ್ವಿ.
ಸರ್? ಇವತ್ತು
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಾಪ್ಯುಲರ್ ಇದ್ದಾರೆ.
ಹಾಂ,
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಾಪ್ಯುಲರ್ ಇದ್ದಾರೆ.
ಹಂಗೆಲ್ಲ ಪಾಪ್ಯುಲರ್ ಮತ್ತು ಇನ್ನು ಬೆಂಗಳೂರಿಗೆ ಇನ್ನೂ ಮತ್ತೆ ಪಾಪ್ಯುಲರ್ ಸಿಗ್ತಾರೆ. ಹಂಗೆ ಹಂಗೆ ನಿಲ್ಲಿಸ್ಲಿಕ್ಕೆ ಆಗೋಲ್ಲ. ಅವ್ರ ಮಗ ಕೊಡ್ತಾ ಇದೆಯಲ್ಲ, ಅವ್ರ ಹೆಸರು ಮಗಂದು ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ್ರೆ ಒಂದೇ, ಮಗ ಅಂದ್ರೆ
ಸರ್ ಈಗ
ಕೇಳಿದಾರ ಸರ್, ಡಿಮ್ಯಾಂಡ್ ಮಾಡಿದಾರ?
ಒಂದೇ ಇದೆ. ಅವ್ರದ್ದು ಇದೆ ಡಿಮಾಂಡ್. ಎರಡು ಹೆಸರಲ್ಲಿ ಅವ್ರದ್ದು ಒಂದಿದೆ. ಎರಡರಲ್ಲಿ ನಮ್ಮ ಡ್ಯೂಟಿ ಎರಡು ಹೆಸರು ಕಳಿಸೋದು ಅಷ್ಟೇ. ಅಂತಿಮವಾಗಿ ಸರ್ವೆ ಮಾಡಿ ಯಾರಿಗೆ ಕೊಡಬೇಕು ಅನ್ನೋದು ವರಿಷ್ಠರಿಗೆ ಬಿಟ್ಟಂಥ ವಿಚಾರ.
ಸೊ ಎರಡು ಕ್ಷೇತ್ರ ಜವಾಬ್ದಾರಿ ಸತೀಶ್ ಜಾರಕಿಹೊಳಿ ಅವರು.
ಎಲ್ಲರದು ನಂದು ಇರ್ತೈತೆ, ವರಿಷ್ಠರ ಜೊತೆ, ಕಾರ್ಯಕರ್ತರ ಜೊತೆ, ಎಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ತೀವಿ.
ಸರ್, ಒಂದ್ ಕಡೆ ಪ್ರಿಯಾಂಕಾ, ಇನ್ನೊಂದ್ ಕಡೆ ಮೃಣಾಲ್ ನಿಲ್ಲಿಸ್ಬೇಕನ್ನುವಂಥದ್ದು
ಇನ್ನೊಂದು
ಇಲ್ಲ, ಬರ್ತೆ ಚರ್ಚೆಗೆ ಬಂದಿದೆ.
ಫೈನಲ್ ಆಗಿದೆ ಅಂತ ಹೇಳಿ.
ಆದರೆ ಪ್ರಿಯಾಂಕ ನಾವು ನಿಲ್ಲಿಸ್ತಾ ಇಲ್ಲ. ಅಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ ಚಿಕ್ಕೋಡಿಯಲ್ಲಿ ಕೊಡ್ಬೇಕಂತ ಚಿಂತನೆ ಮಾಡ್ತಾಯಿದ್ವಿ, ಅದು ಮಾಡ್ತೀವಿ.
ಸರ್, ಇನ್ನೊಂದು ಈಗ ಎಲೆಕ್ಷನ್ ಆದಮೇಲೆ ಈ ಬೂಡಾ ಆಗಿರ್ಬೋದು, ಸ್ಮಾರ್ಟ್ ಸಿಟಿ ಹಗರಣಗಳ ತನಿಖೆ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಅವು ಯಾವ ಹಂತಕ್ಕೂ ತಲುಪಲಿಲ್ಲ, 9 ತಿಂಗಳಾಯಿತು.
ತಲುಪಿದೆ, ಒಂದು PWD ಕವಾಕಟ್ಟ ಒಂದು ಹಂತಕ್ಕೆ ಬಂದಿದೆ.
ಜನರಿಗೊಂದು ಅನುಮಾನ.
ನೋಟಿಸ್ ಕೊಟ್ಟಿದ್ದಾರೆ, ಅವರಿಂದ ರಿಪ್ಲೈ ಕೇಳ್ತಾ ಇದ್ವಿ. ಸೊ ಮಾಡ್ತಾಯಿದ್ವಿ. ಯಾಕೆ ಸರ್ಕಾರದಲ್ಲಿ ಅಂದರೆ 108 ಕಾನೂನು ತೊಡಕುಗಳಿರ್ತಾವೆ, ಒಂದೊಂದು ಪರಿಹಾರ ಮಾಡಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ,
ಚುನಾವಣಾ ತಯಾರಿ ಎಲ್ಲಿಗೆ?
ಮಾಡ್ತಾಯಿದ್ವಿ. ಈಗಾಗಲೇ ಬೂತ್ ಮಟ್ಟದ ಸದಸ್ಯರನ್ನು ಸಭೆ ಮಾಡ್ತಾಯಿದ್ದೀವಿ, ಅವ್ರ ಕೆಲಸ ಹಚ್ತಾ ಇದ್ದೀವಿ. ಸೊ ಗ್ಯಾರಂಟಿ ಬಗ್ಗೆ ಅವೇರ್ನೆಸ್ ಮಾಡ್ತಾಯಿದ್ದೀವಿ. ಒಟ್ಟಾರೆ ನಡೀತಾ ಇದೆ ಕಾರ್ಯಕ್ರಮ.
ಅಭ್ಯರ್ಥಿಗಳ ಘೋಷಣೆ ಯಾವಾಗ?
ಬಹುಶಃ ಇನ್ನೊಂದು ವಾರಲ್ಲಿ ಆಗ್ಬೋದು, ಒಂದು ವಾರಲ್ಲಿ ಮಾಡ್ಬೋದು.
ಸರಿಗ
ಸರ್, ಚಿಕ್ಕೋಡಿ ಯಾಕೆ ಸರ್ ರಾಜ್ಯದಾಗ ಸಾಮಾನ್ಯ ಕಾರ್ಯಕರ್ತ ಚಿಕ್ಕೋಡಿ ಯಾಕೆ ಆಯ್ಕೆ ಮಾಡಿ
ಮಾಡಲೇಬೇಕಲ್ಲ ನೀವು, ಎಲ್ಲಿವರೆಗೆ ಹೊಸ ಜನ್ರೇಷನ್ ಬರಬೇಕಲ್ಲ, ಹೊಸವ್ರು ಬರಬೇಕು, ಹೊಸ ಲೀಡರ್ಶಿಪ್ ಬರಬೇಕು. ಮುಂದೆ ನಾವು ನಂತರ ಆದ ನಂತರ ಯಾರು ಅನ್ನೋದು ಪ್ರಶ್ನೆ. ಅದಕ್ಕಾಗಿ ಪ್ರಯೋಗ ಮಾಡ್ತಾಯಿದ್ದೇವೆ.
ಮಹಿಳೆಯರಿಗೆ ಏನಾದರೂ ಈ ಸರಿ ಅವಕಾಶ ಇದೆ
ಇಲ್ಲ, ನಮ್ಮಲ್ಲಿ ಅಂತಿಗಿಲ್ಲ, ಖಂಡಿತವಾಗಿಲ್ಲ.
ಸರಿ?
ಸರ್ಕಾರದ ಪ್ರಯತ್ನ ಕೂಡ ಇದೆ. ಸೊ ನಮ್ಮ ಸಹಕಾರ ಬೇಕಾಗುತ್ತೆ, ಯಾಕೆ ಲ್ಯಾಂಡ್ ಅಕ್ವಿಸಿಷನ್ ಮುಖ್ಯವಾಗಿರುವಂಥ ನಮ್ಮ ಜವಾಬ್ದಾರಿ. ಸೊ ಈಗಾಗಲೇ 5 ಸಭೆಗಳನ್ನು ಗಡ್ಕರಿ ಅವ್ರ ಜೊತೆ ಮಾಡಿದ್ದೀವಿ. ಭಾಳಷ್ಟು ನಮ್ಮ ರಾಜ್ಯಕ್ಕೆ ಇದ್ರ ಜೊತೆಗೆ ಇನ್ನೂ ಹಲವಾರು ಕಾರ್ಯಕ್ರಮ ಯೋಜನೆ ಬರಬೇಕಾಗಿದೆ. ಇವತ್ತಾಗ್ತಾ ಇರೋದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ.
ಸರ್? ಈಗ ಇದರಲ್ಲಿ Belagavi ನಗ ಓವರ್ಫ್ಲೋ ಮಾಡಿದ್ರಲ್ಲ ಸರ್ ಅದನ್ನು
ಎಷ್ಟು ಸಾವಿರ ಕೋಟಿ ಪ್ರಾಜೆಕ್ಟ್ ಇದೆ
ಅದಿನ್ನೂ ಅದು ಕೇಂದ್ರದಲ್ಲಿ ಇನ್ನೂ ಅಂತಿಮ ಹಂತದಲ್ಲಿದೆ, ಇನ್ನೂ ಸ್ಯಾಂಕ್ಷನ್ ಆಗಬೇಕು, ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ನಮ್ಮ ಕಡೆಯಿಂದ ಏನು ಬೇಕು ಅದಕ್ಕೆಲ್ಲ ದಾಖಲೆಗಳನ್ನು ಪತ್ರಗಳನ್ನು ಕೊಟ್ಟಿದ್ದೀವಿ.
ಇದು? ಎಷ್ಟು ಕೋಟಿ ಪ್ರಾಜೆಕ್ಟ್ ಇದೆ ಸರ್ ಈಗ ಇವತ್ತು ಶಂಕುಸ್ಥಾಪನೆ?
ಯಾವುದ್ರೆ ಇವಾಗ ಸುಮಾರು 6,000 ಕೋಟಿ ಮಿಕ್ಕಿ ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ ಕೂಡಿ ಅಷ್ಟಿದೆ. ಸುಮಾರು ಅದನ್ನು 20 ಕಾಮಗಾರಿ ಇದೆ ಕಣ್ಣ ಅಷ್ಟರವರೆಗಿದೆ. ಒಟ್ಟು ಟೋಟಲ್ ಓವರಾಲ್ ಆಗಿ 20
ಹೊಸ ಸರ್ಕಾರ, ನಿಮ್ಮ ಸರ್ಕಾರ ರಚನೆ ಆದ್ಮೇಲೆ ಫಸ್ಟ್ ಟೈಮ್ ಅನ್ಸುತ್ತೆ ಸರ್ ನೀವು ಮುತುವರ್ಜಿ ವಹಿಸಿ ಕೇಂದ್ರ ಸರ್ಕಾರದಿಂದ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಅನ್ನ ತಗೊಂಡ್ಬಂದಿದ್ದು.
ಸರ್ ಈಗ Belagavi ರಿಂಗ್ ರೋಡ್
ಬಂದಿದ್ದಾರೆ, ಕೊಟ್ಟಿದ್ದಾರೆ. ನಮ್ಮ ರಾಜ್ಯ ಸರ್ಕಾರ ಕೂಡ ಅದರಲ್ಲಿ ಭಾಳಷ್ಟು ಪಾಸಿಟಿವ್ ಆಗಿ ಅವ್ರಿಗೆ ರೆಸ್ಪಾಂಡ್ ಮಾಡಿದೆ. ಹೀಗಾಗಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಿದೆ.
ಸರ್, ರಿಂಗ್ ರೋಡ್ದು ಭೂ ಏನು ಭೂ ವಾಶ್.
ಸಾಧನೆ ನಡೀತಾ ಇದೆ, ಅದು ನಡೀತಾ ಇದೆ, ಸ್ವಲ್ಪ ಸ್ಲೋ ಆಗಿದೆ.
ವಿರೋಧ ಇದೆ ಕೆಲವೊಂದಿಷ್ಟು.
ಕೆಲವು ವಿರೋಧ ಮಾಡ್ತಿದ್ದಾರೆ, ಅದಕ್ಕೆ ಅವ್ರನ್ನೆಲ್ಲ ಮನವೊಲಿಸ್ಬೇಕಾಗ್ತಿದೆ. ಮನವೊಲಿಸಿ ಮಾಡಲಿಕ್ಕೆ ಸ್ವಲ್ಪ ಟೈಮ್ ವಿಳಂಬ ಆಗಿದೆ. ಓಕೆ.